ಮೌನದಲ್ಲೊಂದು ಮಾತು ಎಪಿಸೋಡ್ ಹನ್ನೊಂದು. ಹಿಂದಿನ ಕಂತು ಮುಂದುವರೆದಿದೆ. ನೀನೇ ನನ್ನನ್ನು ಹುಡುಕಿಕೊಂಡು ಬಾ ಅನ್ವಿತಾ. ಆದರೆ ನೀನು ಮರಳಿದಾಗ ನಾನು ನಿನ್ನನ್ನು ದೂರವಿಡಲು ಬೇರೊಂದು ಹೊಸ ದಾರಿ ಹುಡುಕಿರಬೇಕು ಎಂದು ಯೋಚಿಸುತ್ತಿದ್ದ ಆರ್ಯನ್. ಹೀಗೆ ನಿರ್ಧರಿಸಿದ ಆರ್ಯನ್ ತನ್ನ ದಿನಚರಿಯನ್ನು ಶುರು ಮಾಡಿದ. ಕಳೆದ ಮೂರು ದಿನಗಳಿಂದ ಅವನ ಮನೆಯಲ್ಲಿ ಒಂದು ಬಲವಾದ ಮೌನ ಆವರಿಸಿತ್ತು. ಆರ್ಯನ್ ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ಹೋಗಿ ಬರುತ್ತಿದ್ದ. ಆದರೆ ಪ್ರತಿ ಸಲ ಮನೆಗೆ ಬಂದಾಗಲೂ ಅವನ ಕಣ್ಣುಗಳು ಅನ್ವಿತಾಳನ್ನು ಹುಡುಕುತ್ತಿದ್ದವು. ಅದು ಯಾರಿಗೂ ಗೊತ್ತಿರಲಿಲ್ಲ. ಅವಳ ಸವಾಲು ಅವನ ಹೃದಯವನ್ನು ಕಾಡುತ್ತಿತ್ತು. ಅವಳು ಮರಳುತ್ತಾಳಾ? ಒಂದು ವೇಳೆ ಮರಳಿದರೆ ಮತ್ತೆ ದ್ವೇಷಿಸಲೇಬೇಕಾ ಎಂದು ಯೋಚಿಸತೊಡಗಿದ. ಅತ್ತೆ ಉಮಾ ಅವರು ಮಗನ ಸ್ಥಿತಿ ನೋಡಿ ನೋವಿನಿಂದ ನಕ್ಕರು. ಇಷ್ಟು ದಿನ ಪ್ರೀತಿ ಇದ್ದರೂ ದ್ವೇಷದ ನಾಟಕ ಆಡಿದೆ. ಈಗ ನಿಜವಾಗಿಯೂ ದ್ವೇಷಿಸಲು ಆಗುತ್ತಿಲ್ಲ ಅಲ್ವಾ ಆರ್ಯನ್ ಎಂದು ನಗುತ್ತಾ ಮಾತನಾಡಿಸಿದರು. ನಾನು ಅವಳ ಜೀವ ಉಳಿಸಬೇಕು ಅತ್ತೆ. ನನ್ನ ಹರಕೆಯ ಜಾತಕ ಅಡ್ಡಿಯಾಗುತ್ತಿದೆ. ಅವಳು ನನ್ನಿಂದ ದೂರ ಇರುವುದೇ ಒಳ್ಳೆಯದು ಎಂದು ಹೇಳಿದನು. ಅವಳು ಮರಳಿ ಬರುವ ದಾರಿಯನ್ನೇ ನೋಡುತ್ತಿದ್ದೀಯಲ್ಲ ಮಗು. ಅವಳು ಬಂದರೆ ಪ್ರೀತಿ ತೋರಿಸುವುದಕ್ಕೆ ನಿನಗೆ ಧೈರ್ಯವಿಲ್ಲ. ಇದೇ ನಿನ್ನ ನಿಜವಾದ ಕಷ್ಟ ಎಂದು ಉಮಾ ಅವರು ಹೇಳಿದರು. ಆರ್ಯನ್ ಮೌನವಾಗಿ ಕಾಫಿ ಕಪ್ ತೆಗೆದುಕೊಂಡು ಹೊರಟ. ಆದರೆ ಅನ್ವಿತಾಳ ನೆನಪು ಅವನನ್ನು ಬಿಡಲಿಲ್ಲ. ಅವಳ ನಗು, ಅವಳ ಮೊಂಡುತನದ ಮಾತು, ಬೈಕಿನ ಸೀಟ್ ನಂದು ಎಂದ ಆ ದಿನ ಎಲ್ಲ ನೆನಪಾಯಿತು. ಸಂಜೆಯಾಯಿತು. ಆಸ್ಪತ್ರೆಯಿಂದ ಆರ್ಯನ್ ಮನೆಗೆ ಬರುವಾಗ ಗೇಟಿನ ಬಳಿ ಒಂದು ಹಳೆಯ ಸೈಕಲ್ ನಿಂತಿತ್ತು. ಆ ಸೈಕಲ್ಲನ್ನು ಕಂಡ ಆರ್ಯನ್ಗೆ ದಿಢೀರ್ ಶಾಕ್ ಆಯಿತು. ಇದು ಇದು ಅನ್ವಿತಾಳ ಹಳೆಯ ಸೈಕಲ್ ಅಲ್ವಾ? ಅವಳು ಬಂದಿದ್ದಾಳಾ ಎಂದು ಗಾಬರಿ ಗಾಬರಿಯಿಂದ ಮನೆ ಒಳಗೆ ಓಡಿ ಬಂದ. ಹಾಲ್ನಲ್ಲಿ ಅನ್ವಿತಾ ಇರಲಿಲ್ಲ. ಅತ್ತೆ ಉಮಾ ಮಾತ್ರ ಅಲ್ಲಿ ಕೂತಿದ್ದರು. ಅತ್ತೆ, ಅನ್ವಿತಾ ಬಂದಿದ್ದಾಳಾ? ಆರ್ಯನ್ನ ಧ್ವನಿ ನಡುಗಿತ್ತು. ಉಮಾ ಅವರು ಗಂಭೀರವಾಗಿ ತಲೆ ಅಲ್ಲಾಡಿಸಿದರು. ಇಲ್ಲ ಆರ್ಯನ್, ಅವಳು ಬಂದಿಲ್ಲ. ಆ ಸೈಕಲ್ ನಿನ್ನ ಮೈದುನನಿಗೆ ಸೇರಿದ್ದಾಗಿತ್ತು. ಆರ್ಯನ್ ನಿಟ್ಟುಸಿರು ಬಿಟ್ಟರು. ನಿರಾಶೆಗೊಂಡ. ಹೋ, ಸರಿ. ಆದರೆ ಮಗು, ಅನ್ವಿತಾ ಆ ಸವಾಲನ್ನು ಸುಲಭವಾಗಿ ಬಿಡುವುದಿಲ್ಲ. ಅವಳು ಬಂದಾಗ ನೀನು ಏನನ್ನು ಮಾಡುತ್ತೀಯೋ ಗೊತ್ತಿಲ್ಲ. ಆದರೆ ಈಗ ಆ ಸೈಕಲ್ನಲ್ಲಿದ್ದ ಪತ್ರವನ್ನು ಓದು ಎಂದು ಉಮಾ ಹೇಳಿದಳು. ಆರ್ಯನ್ ಸೈಕಲ್ನ ಹ್ಯಾಂಡಲ್ಗೆ ಸಿಕ್ಕಿಸಿದ್ದ ಒಂದು ಚಿಕ್ಕ ಪತ್ರವನ್ನು ತೆಗೆದುಕೊಂಡ. ಅದರಲ್ಲಿ ಅನ್ವಿತಾಳ ಕೈ ಬರಹವಿತ್ತು. ಮಾಮ, ನಿಮ್ಮ ಹೊಸ ಮೌನದ ನಿರೀಕ್ಷೆ ಶುರುವಾಗಿದೆ. ನಾನು ಇನ್ನೊಂದು ವಾರದಲ್ಲಿ ಮರಳಿ ಬರುತ್ತೇನೆ. ಆದರೆ ಅಲ್ಲಿಯವರೆಗೆ ನಾನು ನಿನ್ನ ನೆನಪನ್ನು ಮರಳಿ ಪಡೆಯಲು ಹಳೇ ಊರಿಗೆ ಹೋಗುತ್ತಿದ್ದೇನೆ. ನನ್ನನ್ನು ಹುಡುಕಲು ಬರಬೇಡ ಎಂದು ಹೇಳಿದಳು. ಆರ್ಯನ್ ಆ ಪತ್ರ ಹಿಡಿದು ಗಟ್ಟಿಯಾಗಿ ನಕ್ಕ. ಅವಳು ಸವಾಲು ಹಾಕಿ ಹೋಗಿದ್ದಾಳೆ. ನಾನು ಅವಳನ್ನು ಹುಡುಕಿ ಹೋಗುವುದಿಲ್ಲ ಎಂದು ಅವನು ಮನಸ್ಸಿನಲ್ಲೇ ಹೇಳಿಕೊಂಡ. ಈ ಕತೆ ಮುಂದುವರೆಯುವುದು. ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.